ಆ ಹುಡುಗ ದಿನ ಅಲ್ಲೇ ಬರ್ತಿದ್ದಾನೆ.
ಇಲ್ಲ ರೀ, ನಿನ್ನೆ ನೋಡಿದ್ದ ಅವನ್ನ. ಕಂಪೌಂಡ್ನಾಗ ಬಾಕಿ ಹೋಗಿ ಮೊಬೈಲ್ ನೋಡ್ಕೊಂಡ್ ಕುಂತಿದ್ಲ. ಹೆಂಗ್ ಬಿಟ್ಟೋದ್ಲ ಹೋಗಿ ಅಲ್ಲಿ ಗೇಟ್ ಮುಂದೆ ಆಡಕ್ ಕುಂತಾಳೆ.
ಆ ಹುಡುಗ ದಿನ ಅಲ್ಲೇ ಬರ್ತಿದ್ದಾನೆ.
ಇಲ್ಲ ರೀ, ನಿನ್ನೆ ನೋಡಿದ್ದ ಅವನ್ನ.
ಫಸ್ಟ್.
ಅವನು ಸಿ ಸಿ ಕ್ಯಾಮ್ರಾದಾಗ ನೋಡಿದ್ದ. ಆ ಸೆಡ್ನಾಗ ಯಾರು ಇರ್ತಿದ್ದಿಲ್ಲ ಅಲ್ಲಿ ಇರೋ ಸೆಡ್ನಾಗ. ನಾ ಹೋಗಿ ಗಾಡಿ ನಿಲ್ಲಿಸಿ ಹೋಗಿ ಒಳ ಹೋಗಿ ಕೆಲಸ ಮುಗಿಸಿ ಹೊಳ್ಳಿ ಕರ್ಕೊಂಡ್ ಬರಕಿದ್ ದಿನ.
ಎಷ್ಟು ಮಕ್ಕಳು?
ಇಬ್ರು ಮಕ್ಳು. ಆಮೇಲೆ ಅವ ಹೆಂಗ್ ಕರ್ದನ ಏನು ಆಕಿ ಫಸ್ಟ್ ಒಮ್ಮೆ ಹೋಗಾಕ ಒಲ್ಲೆ ಅಂದಾಳ. ಒಳ್ಳೆ ಓಡಿ ಹೇಳ ಮತ್ತೊಮ್ಮೆ ಹೆಂಗ್ ಕರ್ದು ಏನ್ ಮೋಡಿ ಮಾಡಿದ್ನೋ ಎತ್ಕೊಂಡ್ಬಿಟ್ಟನ್ರಿ. ಗೇಟ್ ಆವಾಜ್ ಆಗಿದ್ರೆ ಗೇಟ್ ಆವಾಜ್ ಆಗಿದ್ರೆ ನನ್ನ ಮಗಳು ಉಳಿತಿತ್ರಿ. ನಾನ ಬಂದ್ ಕಾಪಾಡ್ತಿದ್ದೆ ರೀ ಅದನ್ನ. ಚೀರಾಕು ಬಿಟ್ಟಿಲ್ರಿ ಅವ, ಅಲ್ಲೇ ಈಚೆಗೆ ಬಿಟ್ಟಿದ್ನ ಏನೋ ಗೊತ್ತಿಲ್ಲ. ಇಂಥ ಗಂಡ್ ಮಕ್ಳನ್ನ ಏನ್ ಮಾಡ್ತೀರಿ ಮಾಡ್ರಿ ನೀವು, ಅಂತವ್ರಿಗೆ ಶಿಕ್ಷೆ ಕೊಡ್ರಿ. ಬ್ಯಾರೆದವ್ರು ಯಾವ ಮಕ್ಳಿಗೂ ತಂದೆ ತಾಯಿಗೂ ಇಂಥ ಕಷ್ಟ ಬರಬಾರ್ದು. ನಾವ್ ಎಷ್ಟ್ ಅನ್ಭವ್ಸಾಕುಂತೀವಿ ನನಗ್ ಗೊತ್ತೈತಿ. ನಮ್ ಗಂಡನ ಧೈರ್ಯ ಅದ ಆಲ್ರಿ ಅವ. ಅವನು ಮಗಳಂದು ಪಂಚ ಪ್ರಾಣಿ. ಬೆಳಗೆಲ್ಲ ಹುಡುಗಿ ಮಾರಿ ಅಕ್ಕಿ ಮ್ಯಾಲೆ ನಮ್ಗಷ್ಟು ಪ್ರೀತಿ ರೀ ನಮ್ ಸಣ್ಣ ಮಗಳಕ್ಕಿ.
ನಿಮ್ಮ ಮಗಳ ಹೆಸರೇನು?
ಆದ್ಯ ಸಾಯಿ ಅಂತ.
ಬರುವಂತಹ ಈ ಒಂದು ಜಾಗೆಯಲ್ಲಿ ಪ್ರಜ್ಞಾವಂತರು ವಾಸಿಸುವಂತಹ ಈ ಸ್ಥಳದಲ್ಲಿ ನಾಲ್ಕೂವರೆ ವರ್ಷದ ಒಂದು ಮುದ್ದು ಮಗುವಿನ, ಈ ಜಗತ್ತಿನ ಬಗ್ಗೆ ಏನು ಪರಿಕಲ್ಪನೆ ಇಲ್ಲದಂಥ ಒಂದು ಮುಗ್ಧ ಮಗು ಅವರ ತಾಯಿಯ ಜೊತೆ, ಒಂದು ಬಡ ಕುಟುಂಬ, ತಂದೆ ಪೇಂಟ್ರಿ ಕೆಲಸ, ತಾಯಿ ಮನೆ ಕೆಲಸ ಮಾಡಿಕೊಂಡು ಆ ಮಗುವನ್ನ ಒಂದು ಹೊಕ್ಕಳಲ್ಲಿ ಹೊತ್ಕೊಂಡು ಆ ಮಗುವನ್ನ ಕರ್ಕೊಂಡು ಅವಳು ಕೆಲಸಕ್ಕೆ ಹೋದಂಥ ಸಂದರ್ಭದಲ್ಲಿ ಆ ಮಗು ತಾಯಿ ಒಳಗೆ ಕೆಲಸ ಮಾಡ್ತಿದ್ದಾಳೆ, ಮಗು ಆಟ ಆಡ್ತಿರ್ತಾಳೆ. ಆ ಮಗುವನ್ನ ಕರ್ಕೊಂಡು ಇವತ್ತು ಅವನ ಬಾಯಿ ಮುಚ್ಚಿಕೊಂಡು ಆ ಏನು ಪೈಶಾಚಿಕ ಕೃತ್ಯ, ಹೇಯ ಕೃತ್ಯವನ್ನು ಮಾಡಿದಾನ ಆ ದುಷ್ಕೃತ, ಆ ಬಿಹಾರಿ ಮೂಲದ ರಿತೇಶ್ ಕುಮಾರ್ ಅಂತ ದುಷ್ಕೃತ ವ್ಯಕ್ತಿ ಹೇಯ ಕೃತ್ಯ ಅಲ್ಲದೆ ಪೈಶಾಚಿಕ ಕೃತ್ಯ ಮಾಡ್ಯಾನಲ್ಲ, ಇದು ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ ಒಂದು ಕೃತ್ಯ ಆಗಿದೆ.
ಸರ್, ಈ ಕಡೆ ನೋಡ್ರಿ.
ಇಡೀ ಅವಳಿ ನಗರ ಅಲ್ಲ, ಕರ್ನಾಟಕ ಅಲ್ಲ, ಇಡೀ ದೇಶಕ್ಕೆ ಒಂದು ಇದು ತಲೆ ತಗ್ಗಿಸುವಂತಹ ಒಂದು ವಿಷಯ ಆಗಿದೆ. ಇವತ್ತು ನಾವೆಲ್ಲರೂ ಕೂಡಿಕೊಂಡು ಹೋರಾಟ ಮಾಡಿ ನಿನ್ನೆ ಹನ್ನೊಂದು ಹನ್ನೊಂದುವರೆಯಿಂದ ಯಾವಾಗ ಮರಣದ ಸುದ್ದಿ ಕೇಳಿಂದ ನಾನು ಪೋಸ್ಟ್ ಮಾರ್ಟಮ್ಗೆ ಅಲ್ಲಿ ನೋಡಕ್ ಹೋದಾಗ ಆ ಮಗುವಿನ ಚಾದರ್ ತೆಗೆದು ಆ ಮಗುವಿನ ಸ್ಥಿತಿ ನೋಡಿದ ತಕ್ಷಣ ನಾವು ಮೂರ್ಛೆ ಬಂದುಬಿಟ್ವಿ. ನಾವು ಆ ಒಂದು ಪರಿಸ್ಥಿತಿ ನೋಡಿಬಿಟ್ರೆ ಜನಾಕ್ರೋಶ, ಯಾರಿಗೂ ಏನು ನಾವು ಕರೆದಿಲ್ಲ. ವಿಲ್ಲಿಂಗ್ಲಿ ಅಲ್ಲಿ ಅಶೋಕ್ ನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಸಾವಿರಾರು ಸಂಖ್ಯೆಯ ಒಂದು ಸಂಘಟನೆಗಳು, ನಾವೆಲ್ಲ ಮಹಾನಗರ ಪಾಲಿಕೆ ಸದಸ್ಯರು ಎಲ್ಲರೂ ಕೂಡಿಕೊಂಡು ಒಂದು ಒಕ್ಕೂಟದ ಹೋರಾಟ ಮಾಡಿದ ಫಲವಾಗಿ ಇವತ್ತು ಮಾನ್ಯ ಪೊಲೀಸ್ ಆಯುಕ್ತರಾದಂಥ ಶಶಿಕುಮಾರ್ ಇರ್ಬೋದು, ಪಿ ಎಸ್ ಐ ಮೇಡಮ್ ಇರ್ಬೋದು, ಇವತ್ತು ಪೊಲೀಸ್ ಇಲಾಖೆ ಬಹಳ ಕಟ್ಟುನಿಟ್ಟಿನ ಕ್ರಮ ತಗೊಂಡು ಒಂದು ಗುಂಡಿಕ್ಕಿ ಒಂದು ಒಂದು ನ್ಯಾಯ ದೊರಕಿಸಿಕೊಟ್ರಲ್ಲ ಪೊಲೀಸ್ ಇಲಾಖೆಗೆ ನಾನು ಅನಂತ ಅನಂತ ನಮನಗಳನ್ನು ಈ ವೇದಿಕೆ ಮುಖಾಂತರ ಅರ್ಪಿಸ್ತೇನೆ. ಮಾನ್ಯ ಶಾಸಕರು ನಮ್ಮ ಮಹೇಶ್ ತೆಂಗಿನಕಾಯಿ ಅವರು ಊರಲ್ಲಿ ಇದ್ದಿದ್ದಿಲ್ಲ, ಬೆಂಗಳೂರಿನಲ್ಲೂ ಸಹ ಅವರು ಸತತ ಸಂಪರ್ಕ ಇಟ್ಟುಕೊಂಡು ಅಲ್ಲಿ ಗೃಹ ಸಚಿವರು, ಅಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ, ಇಲ್ಲಿ ಆಯುಕ್ತರ ಜೊತೆ ಸಂಪರ್ಕ ಇಟ್ಟುಕೊಂಡು ಈ ಹುಬ್ಬಳ್ಳಿಗೆ ಇದು ಒಂದು ನನ್ನ ಕಾನ್ಸ್ಟಿಟ್ಯೂನ್ಸಿ ಒಳಗೆ ಆದಂಥ ಅನ್ಯಾಯವನ್ನು ಖಂಡಿಸಿ ತಕ್ಷಣ ನೀವು ಏನಾದರೂ ಕ್ರಮ ತೆಗೆಯಲಿಲ್ಲ ಅಂದರೆ ನಾನು ಸಹ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಅದನ್ನು ತಕ್ಕ ಉತ್ತರ ಕೊಟ್ಟು ನ್ಯಾಯ ಜನತೆಗೆ ಒಂದು ಭರವಸೆಯನ್ನು ಮೂಡಿಸಬೇಕು. ನಾಳೆ ಮಕ್ಕಳನ್ನ ನೀವು ಒಂದು ವರ್ಷದ ಮಗುವಿನ ಸತ ನಾವು ಹೊರಗೆ ಬಿಡಂತ ಬಿಡ್ಲಾರ್ದಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಇದು ಇವತ್ತು ಬೇರೆ ಬೇರೆ ರಾಜ್ಯದಿಂದ ಬರ್ತಾರೆ, ಕರ್ನಾಟಕದೊಳಗೆ ದುಡಿತಾರೆ, ತಿಂತಾರೆ, ಇಲ್ಲಿದೆ ನೀರು ಕುಡಿತಾರೆ. ಅಲ್ಲಿ ಬೇರೆ ಕಡೆ ಇಲ್ಲಿಂದ ದುಷ್ಕೃತ್ಯಗಳನ್ನು ಮಾಡಿ ಗಾಂಜಾ ವ್ಯಸನಿಗಳಿರ್ಬೋದು, ಮದ್ಯ ವ್ಯಸನಿಗಳಿರ್ಬೋದು, ಅವರ ಪೂರ್ವಾಪರಗಳ ವಿಚಾರಗಳನ್ನು ತಿಳ್ಕೊಬೇಕು. ಯಾವ ಮನೆ ಮಾಲೀಕರು ಅವರಿಗೆ ಬಾಡಿಗೆ ಹೆಂಗೆ ಕೊಟ್ಟಿದ್ದಾರೆ ಅವ್ರ ಬಗ್ಗೆ ಕರೆಸಿ ಅವರ ಮಾಹಿತಿ ಕಲೆ ಹಾಕಿ, ಅವರು ಡ್ರಗ್ ವ್ಯಸನಿ ಇದ್ರೆ ಅವ್ರನ್ನ ಬೇರೆ ಅವ್ರವ್ರ ರಾಜ್ಯಕ್ಕೆ ವಾಪಸ್ ಕಳಿಸುವಂತ ಇದು ಕೇವಲ ಇದು ಇಲ್ಲಿಗೆ ಮುಗಿಲಿಲ್ಲ. ಇವತ್ತು ನಮಗೆ ಒಂದು ಕಡೆ ದುಃಖ, ನನ್ನ ಮೊಮ್ಮಗಳ ವಯಸ್ಸಿನ ಹುಡುಗಿ ಪುಟ್ಟ ಮಗು ತೀರ್ಕೊಂಡೈತಿ, ಅದು ದುಃಖ ಇದೆ. ಇನ್ನೊಂದು ಕಡೆ ಆ ಆರೋಪಿಗೆ ಶಿಕ್ಷೆ ಸಿಕ್ಕಿದ್ದು ಸಹ ನಮಗೆ ಒಂದು ನೆಮ್ಮದಿ ತಂದಿದೆ. ಇವತ್ತು ನಾವೆಲ್ಲರೂ ಒಂದು ಜನ ಆ ಜನಾಕ್ರೋಶ ಆದರೆ ಇವತ್ತು ಯಾವುದೇ ಒಂದು ಕಾನೂನು ಸಹ ಒಂದು ಕಠಿಣ ಕ್ರಮ ತಗೋತಿದೆ. ಇದಕ್ಕೊಂದು ಕಾನೂನೇ ಆಗಬೇಕು. ಇದು ಎನ್ಕೌಂಟರ್ದು ಇಮಿಡಿಯೇಟ್ ಆಗಿ ಯಾವುದೇ ಇನ್ನು ಮುಂದಿನ ದಿನಗಳಲ್ಲಿ ಆ ಪುಟ್ಟ ಮಗು ಅಲ್ಲಿ ಒಂದು ಮಹಿಳೆಯರಿಗೆ ಸುರಕ್ಷತೆ ಕೊಡಬೇಕು ಅನ್ನೋದೊಂದು ಇದು ದೇಶಕ್ಕೆ ಒಂದು ಸುದ್ದಿ ಆಗಬೇಕು. ಈ ರೀತಿಯ ಹೇಯ ಕೃತ್ಯಗಳನ್ನು ಮಾಡಿದ ತಕ್ಷಣ ಗುಂಡಿಕ್ಕಿ ಕೊಂದ್ರೆ ಮುಂದಿನ ಯಾವುದೇ ಒಬ್ಬ ದುಷ್ಕೃತ ಏನು ಕೈ ಹೆಣ್ಣು ಮಕ್ಕಳನ್ನ ಮುಟ್ಟಬೇಕಂದ್ರೆ ವಿಚಾರ ಮಾಡಬೇಕು, ನೂರು ಬಾರಿ ವಿಚಾರ ಮಾಡುವಂಥ ಕೆಲಸ ಆಗ್ಬೇಕಂತ ಈ ವೇದಿಕೆ ಮುಖಾಂತರ ಹೇಳಿ ಇದಕ್ಕೆ ಎಲ್ಲರೂ ಒಕ್ಕೂಟದ ಹೋರಾಟ ಮಾನ್ಯ ಶಾಸಕರಾದಂಥ ಮಹೇಶ್ ತೆಂಗಿನಕಾಯಿ ಅಲ್ಲಿ ಅನೇಕ ನಮ್ಮ ಅವರು ಇವರಲ್ಲದಂತೆ ಯಾವ ಪಕ್ಷ ಅಂತಲ್ಲ ಎಲ್ಲರೂ ಕೂಡ್ಕೊಂಡು ಒಂದು ಒಕ್ಕೂಟ ಮತ್ತು ವಿಶೇಷವಾಗಿ ಬಡ ಕೂಲಿ ಕಾರ್ಮಿಕರು, ನಮ್ಮ ಆಟೋ ಡ್ರೈವರ್ಗಳು ಎಲ್ಲರೂ ಕೂಡ್ಕೊಂಡು ಅಶೋಕನಗರ ಪೊಲೀಸ್ ಠಾಣೆ ಮೇಲೆ ನಡ ರಸ್ತೆಯಲ್ಲಿ ಕುಂತು ಸುಮಾರು ಒಂದು ಐದಾರು ತಾಸು ನಾವು ಹೋರಾಟ ಮಾಡಿದ್ರ ಫಲ ಆ ವ್ಯಕ್ತಿಗೆ ಇವತ್ತು ಗುಂಡಿಕ್ಕಿ ಕೊಂದು ನಮಗೆ ಒಂದು ಆತ್ಮಕ್ಕೆ ಶಾಂತಿನೂ ಸಿಕ್ಕಿದೆ. ಆ ಮಗುವಿನ ತಂದೆ ತಾಯಿಗಳಿಗೆ ಎಷ್ಟು ಕೋಟಿ ರೂಪಾಯಿ ಕೊಟ್ಟರು ಅದಕ್ಕೆ ಅವರ ಹೊಟ್ಟೆ ನೋವು ನಾವು ತಡೆಯಲಿಕ್ಕೆ ಕಳ್ಳಿನ ಕುಡಿ ಆ ನೋವನ್ನು ತಡ್ಕೊಂಡು ನಾವು ಸಮಾಧಾನ ಮಾಡೋಕ್ಕಾಗಲ್ಲ. ಬಟ್ ಜನರಿಗೆ ಒಂದು ಸಂದೇಶ ಹೋಗ್ಬೇಕು, ಇನ್ನು ಮುಂದಿನ ದಿನಗಳಲ್ಲಿ ಇಂಥ ಹೇಯ ಕೃತ್ಯ ಆಗಬಾರ್ದು ಅಂತಂದು ಆ ಭಗವಂತನಲ್ಲಿ ಸಹ ನಾನು ಮನವಿ ಮಾಡಿಕೊಂಡು ಈ ಹೋರಾಟ ಇಷ್ಟಕ್ಕೆ ನಿಲ್ಲಲ್ಲ. ಬೇರೆ ಬೇರೆ ರಾಜ್ಯದಿಂದ ಬಂದಂಥವರ ಎಲ್ಲರನ್ನ ಅವರ ಆಧಾರ್ ಕಾರ್ಡ್ ಸಹಿತ ಅಥವಾ ಅವರ ವ್ಯಸನಿ ಯಾವ ಡ್ರಗ್ ಮತ್ತು ಗಾಂಜಾ ಮುಕ್ತ ಒಂದು ಈ ಅವಳಿ ನಗರ ಮಾಡಬೇಕಂತ ನಾವೆಲ್ಲರೂ ಪಣ ತೊಟ್ಟಿದ್ದೇವೆ. ಈ ಒಂದು ವಿಷಯಕ್ಕೆ ಸಹಕರಿಸಿದಂಥ ಮಾಧ್ಯಮ ಮಿತ್ರರಿಗಾಗಲಿ, ಪೊಲೀಸ್ ಇಲಾಖೆಗಾಗಿ ನಾನು ಈ ಭಾಗದ ಒಬ್ಬ ದುರುಳರಾಗಿ ನಾವೆಲ್ಲರೂ ನಮ್ಮೆಲ್ಲರೂ ನಿಮ್ಮೆಲ್ಲರಿಗೂ ಮಾಧ್ಯಮದವರಿಗಾಗಲಿ ಮತ್ತು ಪೊಲೀಸ್ ಇಲಾಖೆಗಾಗಿ ಕೃತಜ್ಞತೆಗಳನ್ನು ನಾನು ಸಲ್ಲಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ತಮ್ಮ ಹೆಸರು ಸರ್?
ಸಿದ್ದು ಮೊಗಲು ಶೆಟ್ಟಿ.
ಅಂದ್ರೆ ಹತ್ತು ಲಕ್ಷ ನೀವು ಕೊಟ್ಟು ಕೈ ತೊಳ್ಕೊಂಡಂತ ಕೆಲಸ ಮಾಡ್ಬೇಡ್ರಿ. ಈ ಒಂದು ಕುಟುಂಬ ಕುಟುಂಬದ ಒಂದು ಭವಿಷ್ಯ, ಈ ಕುಟುಂಬದ ಒಂದು ಭವಿಷ್ಯ ಆ ಹುಡುಗಿ ಮೇಲೆ ನಿಂತಿತ್ತು. ಯಾಕಂದ್ರೆ ಅವ್ರಿಗೆ ಮಗು ಆಗ್ಬೇಕಾದ್ರೆ ಅವ್ರು ಬಹಳಷ್ಟು ನಾನು ದವಾಖಾನಿಗೆ ತೋರಿಸಿ ಬಹಳ ಖರ್ಚು ಮಾಡಿ ಹಡ್ದೇನಿ ಅಂತ ಹೇಳ್ತಾಳೆ. ಇನ್ನೊಂದು ಮಗು ಇನ್ನೊಂದು ಮಗು ಆಗ್ತದೋ ಇಲ್ಲೋ ಗೊತ್ತಿಲ್ಲ ಅವ್ರು. ಯಾಕಂದ್ರೆ ಇಷ್ಟೊಂದು ಖರ್ಚು ಮಾಡ್ಕೊಂಡು ಒಂದು ಮಗು, ಮಕ್ಕಳ ಒಂದು ಸುಖ ನೋಡ್ಲಿಕ್ಕಾಗಿ ಪಡ್ಕೊಂಡಂತ ಮಗು ಇವತ್ತು ಈ ಪರಿಸ್ಥಿತಿ ಬಂದದೆ. ಅವ್ರ ಭವಿಷ್ಯನೇ ಒಂದು ನಿರ್ನಾಮ ಆದಂತ ಒಂದು ಪರಿಸ್ಥಿತಿ ಐತೆ. ಇದಕ್ಕೆ ನಾನು ಕೇಳೋದು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಅಧಿಕ ಮಂತ್ರಿಗಳೇ, ನೀವು ಮಹಿಳೆ ಇದ್ದೀರಿ, ಮಹಿಳೆ ಇದ್ದು ಹತ್ತು ಲಕ್ಷ ಕೊಟ್ಟು ಕೈ ತಗೊಳೋದಲ್ಲ. ಈ ಒಂದು ಮಗುವಿಗೆ, ಈ ಮಗುವಿನ ಸಾವಿಗೆ ನ್ಯಾಯ ಸಿಗ್ಬೇಕಂದ್ರೆ ಈ ಕುಟುಂಬಕ್ಕೆ ನ್ಯಾಯ ಸಿಗ್ಬೇಕು. ಆ ಒಂದು ಆ ಮಗುವಿನ ಅಕ್ಕ ಏನಿದೆ, ಆ ಮಗುವಿನಕ್ಕಿಂತ ಚಿಕ್ಕದಾಗಿ ಕಾಣ್ತಾಳಕಿ, ಆಕಿ ನಿಜವಾಗ್ಲೂ ಅಂಗವಿಕಲ ಇದ್ದಂಗೆ ಇದೆ ಇದೆ. ಆ ಮಗುವಿಗೆ ನಾನು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯವರು ಯಾವ ರೀತಿ ನೀವು ಸಹಾಯ ಮಾಡ್ಬೋದು? ಯಾಕಂದ್ರೆ ನೀವು ಸಾಕಷ್ಟು ಮಗುವಿಗೆ ಸ್ಪಾನ್ಸರ್ಶಿಪ್ ಕೊಡೋ ಮೂಲಕ ಆ ಕುಟುಂಬಕ್ಕೆ ಆಸರೆ ಆಗ್ಬೋದು. ಇದಕ್ಕೂ ಸಹಿತ ನಾನು ಮಂತ್ರಿಗಳನ್ನ ನಾನು ಬಹಳಷ್ಟು ಒತ್ತಾಯಪೂರ್ವಕ ಹೇಳೋದಂದ್ರೆ, ಆ ಮಗುವಿಗೆ ನಿಮ್ಮ ಡಿಪಾರ್ಟ್ಮೆಂಟಿಂದ ಏನು ಸಿಗ್ಲೋ ಸಿಗುವಂಥ ಸವಲತ್ತಿದಾವೋ ಅದನ್ನು ಕೊಡ್ರಿ. ಜೊತೆಗೆ ಮ ನಾವು ನಾವು ಕೊಡಿಸ್ತೀವಮ್ಮ, ನಾವು ಹೋರಾಟ ಮಾಡ್ತೀವಿ.
ಯಾವ್ದು ಸಿಗಲ್ಲ ಮೇಡಮ್. ಕೊಟ್ಟಿಲ್ಲ
ಈ ಕುಟುಂಬಕ್ಕೆ ಇಲ್ಲ, ಈ ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷ ನಾವು ರೂಪಾಯಿನ ಕೊಡೋವರೆಗೂ ನಾವು ಸಹಿತ ಹೋರಾಟ ಮುಂದುವರಿಸ್ತೀವಿ. ನಾವು ಭಾರತೀಯ ಜನತಾ ಪಕ್ಷದಿಂದ ಮಹಿಳಾ ಘಟಕದಿಂದ ನಾವು ಹೋರಾಟ ಮಾಡ್ತೀವಿ. ನಿಮ್ಮ ಜೊತೆಗೆ ಯಾವತ್ತೂ ಇರ್ತೀವಮ್ಮ ಅಂತ ನಾವು ಭರವಸೆ ಕೊಡ್ತೀವಿ. ನಾನು ರಾಜೇಶ್ವರಿ ಸಾಲಗಟ್ಟಿ ಅಂತ, ಜಿಲ್ಲಾ ಮಹಿಳಾ ಮೋರ್ಚಾ ಅಧ್ಯಕ್ಷರು.
ನಮ್ಮ ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ, ತಪ್ಪದೇ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ವರದಿ ಬಾಲು ಹುಬ್ಬಳ್ಳಿ. ನಿರಂತರ ಸುದ್ದಿಗಾಗಿ H D twenty four into seven news ಅನ್ನು ವೀಕ್ಷಿಸಿ.